ಸ್ನೇಹಿತರೆ ನಮಸ್ಕಾರ.
ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ, ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದೇನೆ. ವಿಶೇಷವಾಗಿ ಮೊನ್ನೆ ನಡೆದಂಥ ಕಾಂಗ್ರೆಸ್ CLP meeting ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ DK Shivakumar ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಸಂದೇಶ ಕೊಡ್ತಿದ್ದರು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಸತೀಶ್ jarkiholi ಅವರು ಮಧ್ಯಪ್ರವೇಶಿಸಿ ತಮ್ಮ ಮೈಕನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರಂತ ನಂಗೆ ಮಾಧ್ಯಮ ನೋಡಿದೆ. ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ಅಂತ ತಿಳಿದೆ. ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಪರ್ಕ ಮಾಡಿ ನಡೆದ ಘಟನೆ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದೇನೆ. ಯಾಕಂದರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯ್ತು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಅವಾಗ 13, 18 ಅಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕರಿದ್ದಾಗ ಸನ್ಮಾನ್ಯ ಪರಮೇಶ್ವರು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಿದ್ದರು, ರಾಜ್ಯದ ಮುಖ್ಯಮಂತ್ರಿಯಾಗಿ sidramayya ಅವರಿದ್ದರು. ಆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು DK Shivakumar ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖಂಡರ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ hebbalkar ಕಾರಣ ಅಂತ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ. ನನಗೆ ಮಾಹಿತಿ ಪ್ರಕಾರ ಮೊದಲು ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹಿತ ಸತೀಶ್ jarkiholi ಗಪ್ ಕೂತ್ರು. ಅವತ್ತು ಏನು ಚರ್ಚೆ ಗಪ್ ಕೂತ್ರು, ಹಾಳಾಗಿ ಹೋಗ್ಲು ಗಪ್ ಕೂತ್ರು. ಎರಡನೇ ಬಾರಿಗೆ ಮತ್ತೊಮ್ಮೆ ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ ಸತೀಶ್ jarkiholi ಎಲ್ಲಿಂದ ಸಿಟ್ಟು ಬದುಕೋತ ಅವ್ರಿಗೆ ಇವತ್ತು ಈ ಸಂದರ್ಭ ಧನ್ಯವಾದ ಹೇಳ್ತೇನೆ ಅವರಿಗೆ. ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತ ಕೊಡ್ಲ ದೇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬೇಡ್ಕೋತೇನೆ. ಯಾಕಂದ್ರೆ ವಿರೋಧ ಮಾಡುವಂಥ ಶಕ್ತಿ ಇರಬೇಕು. ಯಾಕೆ ವಿರೋಧ ಮಾಡೋ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗೈತೆ, ಜನಾಂಗಕ್ಕೆ ಅನ್ಯಾಯ ಆಗೈತೆ. ಇವತ್ತು ಸತೀಶ್ jarkiholi ಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತಗೊಂಡು ಇಲ್ಲಿ 13, 18 ನಡೆದಂಥ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖಾಂತರ ಹೆಂಗಾಯ್ತು ಸವಿಸ್ತಾರವಾಗಿ ಹೇಳಿದ್ದಕ್ಕೆ ಹೇಳಿದ್ರಂತೆ. ಅದರಲ್ಲಿ ಮೇನ್ ಆವಾಗ ಶ್ರೀಮತಿ ಲಕ್ಷ್ಮೀ hebbalkar ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು. ಅವ್ರು ಒಂದು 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 ನೈತಿಕ ಒಂದು ಅಧ್ಯಕ್ಷರಿದ್ರು ಅಷ್ಟೇ. ಆದ್ರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು, ಮುಖ್ಯಮಂತ್ರಿಯವರು, sidramayya ಅವರು, ಆವಾಗಿನ ಲೋಕಸಭೆ ಸಚಿವರಾದ ಮಹದೇವಪ್ಪ, ಇಡೀ ರಾಜ್ಯದ ಒಂದು ನಿರ್ವಹಣಾ ಸಮಿತಿ ಅಂದ್ರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿದ್ರು ಅವರು. ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಹದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣ ಕ್ರೋಢೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಹದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು. ಆವಾಗ ನಾನು MLA ಇದ್ದೆ. ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ hebbalkar ನಮ್ಮ ಟೀಮ್ ಆಗಿ ಒಂದು ಕೆಲಸ ಮಾಡಿದ್ರು ಪಕ್ಷದ. ನಾನು ಮಂತ್ರಿ ಇರಲಿಲ್ಲ, ಸತೀಶ್ jarkiholi ಮಂತ್ರಿ ಇದ್ರು ಅವರು. ಅವಾಗ ನಾವು ಒಂದು ಭಾವದಿಂದ ನಾನು ಚಿಕ್ಕವನದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾ 4ನೇ ಬಾರಿ ಶಾಸಕ, 5ನೇ ಬಾರಿ ಶಾಸಕ ಇದ್ದೆ. ಬಹುಶಃ 5ನೇ ಬಾರಿ ಶಾಸಕ ಇದ್ದೆ, ಇಲ್ಲ 4ನೇ ಬಾರಿ ಶಾಸಕ ಇದ್ದೆ. ನಾನು ಒಂದು ಸ್ಪೀಡ್ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅಲ್ಲಿ ಈ ಜಾಗ ಬೆಳಗಾವದಲ್ಲಿ RTO circle ಜಾಗ ಇದ್ದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬರ ಹೆಸರಲ್ಲಿ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು. ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಆ ಜಾಗ ಇತ್ತು. ಶಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾನು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ, ನೀವು ನಿಮ್ಮ ತಂದೆಯವರು ಶಂಕರಾನಂದ ಸಾಹೇಬರು ಅವ್ರು ತಿರ್ಕೊಂಡಿದ್ರು, ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಲೀಡರ್ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ. ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದ್ರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಇದರಲ್ಲಿ ಕೋರ್ಟ್ ಗೀಟ್ ಹೋಗ್ಬೇಡ್ರಿ, ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿ ನಾನು ಶಂಕರಾನಂದವರು ಓಂ ಪ್ರಕಾಶ್ ಇದ್ರವಾಗ ಅವರು ಓಂ ಪ್ರಕಾಶ್ ಮತ್ತು ಇನ್ನು ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ, ಅವ್ರಿಗಿಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ. ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ RTO circle ಇದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಭವ್ಯವಾದ ಆಫೀಸ್ ಇದ್ದ ಜಾಗದಲ್ಲಿ ಆ ಜಾಗವನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಆದರೆ ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದು, ಆದರೆ 54 ಕೋಟಿ 52 ಲಕ್ಷ 54 ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋದು. ಆವಾಗ ಅಂದ್ರೆ ಈಗ ಆಗಿಬಿಟ್ಟರೆ ಮತ್ತೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗೋದಿಲ್ಲ, ಹಾಗೆ ತುಂಬಿಡು ರಮೇಶ ಅಂತಂತ ಪರಮೇಶ್ವರರು ಮತ್ತು ನಾನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ 54 ಲಕ್ಷ ಭಾಳ ಆಗ್ತದೆ, ಅದನ್ನು ಎರಡು ಪಾರ್ಟ್ ಮಾಡಿಕೊಟ್ರು, 27 27 ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತು ಆದೇಶ ಮಾಡಿ 2,000 ತುಂಬಿ ನೀವು ಒಂದು ಫಸ್ಟ್ ಕಂತು ತುಂಬಿ 27 ಲಕ್ಷ ತುಂಬಿದ ತಕ್ಷಣ ಬೆಳಗಾವಿ ಕಾರ್ಪೊರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡರ್ ಮಾಡಿದ್ರು. ನಾನೇ ಸ್ವತಃ ತಿರುಗಾಡಿ ಎಲ್ಲ ಆಫೀಸ್ ಮಾಡಿ ಅವು ಮಾಡಿದೆ. 27 ಲಕ್ಷ ರೂಪಾಯಿ ನಾನು ತುಂಬಿದೆ, ಖರೀದಿ ಮಾಡಿಸಿದೆ ಸ್ವಂತ 27 ಲಕ್ಷ.
ನೀವು ಸ್ವಂತ
ನಾನು ದಿಲ್ಲಿಯಲ್ಲಿದ್ದೆ, ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರು ನನಗೆ ಕೊಟ್ಟೆ. ಅದನ್ನು ಕೆಲವು ಒಬ್ಬರು ಹೆಸರು ಹೇಳಕ್ಕೆ ಬರೋದು, ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭ ಖರೀದಿ ಆದವು. ಖರೀದಿ ಆದ ನಂತರ ಭಾಳ ನೆನೆದುಂಬಿತ್ತು, ಅದು ಬಿಲ್ಡಿಂಗ್ ಆಗಲಿಲ್ಲ. ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಆದೆ.
ನಾ ಮಂತ್ರಿ ಆದ ನಂತರ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆದ ನಂತರ ಮೊದಲು 1 ಕೋಟಿ ರೂಪಾಯಿ ಕೊಟ್ಟು ನಾನು, ಒಟ್ಟೆ 1 ಕೋಟಿ 20 ಲಕ್ಷ ರೂಪಾಯಿ ಕೊಟ್ಟು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ನಿರ್ಮಾಣ. ಆಮೇಲೆ ಭಾಳಷ್ಟು ಗೋಲ್ಮಾಲ್ ಆಗಿದೆ ಅದರಲ್ಲಿ. ಅದು ಯಾರು ಮಾಡಿದಂತೆ ನಾನು ಆಫ್ ರೆಕಾರ್ಡ್ ಬಗ್ಗೆ ಹೇಳ್ತೀನಿ ನಾನು. ಅದರಲ್ಲಿ ತೊಗೊಂಡು ಈಗಿನ ನಾ ಕಟ್ಟಿದ ಇದು ತಟ್ಕೊಳ್ಳುವಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು. ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿನ ಹೇಳ್ತೀನಿ ಯಾರಿಗಾದ್ರು. ಅದು ಒಂದು ಕಾಂಗ್ರೆಸ್ ಪಕ್ಷದ ಆಯಿತು, ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ hebbalkar ತಪ್ಪು. ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ನಾನು ಅದನ್ನ ಒಬ್ಬ ಅದರ ಎಲ್ಲ ಶಾಸಕರ, ಅವಾಗ ಯಾರೇ ಶಾಸಕರಿದ್ರು ಎಲ್ಲ ಶಾಸಕರು 20, 25 ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ. ಲಕ್ಷ್ಮೀ hebbalkar ಎಷ್ಟು ಕೊಟ್ಟರೆ ಗೊತ್ತಿಲ್ಲ, ಅವ್ರು ಏನು ಹತ್ರ ಗೊತ್ತಿಲ್ಲ. ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯ ಜನತೆಗೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹೇಳ್ತಾರೆ. ಅದನ್ನು ನಾವು ಇವತ್ತು ಖಂಡನೆ ಮಾಡ್ತಾ ಅಂತ ಈ ಸಂದರ್ಭ ಇಚ್ಛೆ ಪಡ್ತೇನೆ.
ಸರ್, ಬೆಳಗಾವಿ ರಾಜಕೀಯದಾಗ ಪದೇ ಪದೇ ಡಿ.ಕೆ.
ಸರ್
ಶಿವಕುಮಾರ್ ಅವರು ಇದು ಮಾಡ್ತಾ ಇದ್ದಾರೆ, ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ.
ಹಸ್ತಕ್ಷೇಪ
ನೀವು ಇದ್ದಾಗ ಇತ್ತು ಸರ್.
ನೋಡ್ರಿ, ಅದು ಕಾಂಗ್ರೆಸ್ ಬಗ್ಗೆ ಆಂತರಿಕ ಸಮಸ್ಯೆ, ಅದಕ್ಕೆ ನನಗೆ ಸಂಬಂಧ ಇಲ್ಲ.
ಈಗ ಮುಂದುವರೆದಿದೆ, ಅದು ಮುಂದುವರೆದಿದೆ.
ನಾನು bjp ಪಕ್ಷದ MLA, ಅದು ಪಕ್ಷದ ಬಗ್ಗೆ
ಅಲ್ಲ, ಅವತ್ತು ಸರ್ಕಾರ ಕೆಡಲಿಕ್ಕೆ ಒಂದು ವಿಚಾರ.
ಅದು ಮುಗಿದ ಅಧ್ಯಾಯ. ಇವತ್ತು ನಾನು bjp ಒಬ್ಬ ನಿಷ್ಠಾವಂತ ಶಾಸಕ, ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಈಗ ಕಚೇರಿ
ಮತ್ತೆ
ಈಗ ಸತೀಶ್ jarkiholi ಅವರು ಇಕ್ಕಟ್ಟಿನ ವಾತ
ನಿರ್ಮಾಣ ಆಗುವುದರಲ್ಲಿ ರಮೇಶ್ jarkiholi ಅವರ ಪಾತ್ರ ದೊಡ್ಡದಿತ್ತು.
ಐತೆ ಖರೆ, ನಿಜ ಐತಿ.
ಯಾಕೆ ನಿಮ್ಮನ್ನ ನೀವು ಪಕ್ಷದಲ್ಲಿ ಇಲ್ಲ ಅಂತೇಳಿ?
ಇಲ್ಲ, ನಾ ಈಗ ಅದನ್ನ ಬಿಟ್ಟು ಅದನ್ನ ಅವರು ಅದ್ರ ಸಂಬಂಧ ಇಲ್ಲ, ಅದು ಏನು ನನಗೆ ಗೊತ್ತಿಲ್ಲ. ನಾ ಪಕ್ಷ ಬಿಟ್ಟಿದ್ದೇನೆ. ನಾ bjp ಪಕ್ಷದ ಅದು ಸಹಿತ ಇವತ್ತು ಕಾರ್ಯಾಲಯ ಆಗ ಅದನ್ನು ಸಹಿತ ಜಾಗ ನಾನು ಓಡಾಡಿ ಮಾಡಿದೆ ನಾನು.
ಸತೀಶ್ jarkiholi ಅವ್ರ ಕೊಡುಗೆ ಏನ್ ಸರ್ ಅಲ್ಲಿ? ಯಾಕಂತಂದ್ರ ಈಗ ಕೆಲವರು ಇದು ತಗೋತಾ ಇದಾರೆ, ಸತೀಶ್ jarkiholi ಏನಾದ್ರು ಕೊಡುಗೆ ಐತೆ ಇಲ್ಲ?
ಅವ್ರು ಆಮೇಲೆ ಮುಂದಿನ ದಿನದಲ್ಲಿ ಅವರ ಕೊಡುಗೆ ಅದೇ, ಅವ್ರ ಕೊಡುಗೆ ಇದೆ, ಇಲ್ಲ ಅನ್ನಕ್ಕೆ ಬರೋದಿಲ್ಲ. ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಅರ್ಧ ಆಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ಣ ಪ್ರಮಾಣ ಮಾಡಿ ಇವತ್ತು ನಿರ್ವಹಣೆಗೋಸ್ಕರ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರೆ. ಅವ್ರು ನಡ್ಸೋದು ನಾ ಕೇಳಿದ್ದೀನಿ, ನಂಗೆ ಗೊತ್ತಿಲ್ಲ. ಅವರು ಅದರ ಕಾಂಗ್ರೆಸ್ ಪಕ್ಷ ಕಚೇರಿ ಪೂರ್ಣ ಆಗಲಿಕ್ಕೆ ಮತ್ತು ಇವತ್ತು ನಿರ್ವಹಣೆ ಮಾಡಲಿಕ್ಕೆ ಅವ್ರದ್ದು ಕೈ ಇದೆ ಅಂತ ಇವತ್ತು ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್.
ಯಾಕೆ ಏಕ ವ್ಯಕ್ತಿ ವೈಭವೀಕರಣ ಆಗ್ತಾ ಇದೆ ಸರ್ ಅಲ್ಲಿ?
ಸತೀಶ್ jarkiholi ಅವರು ಇಕ್ಕಟ್ಟಿನಲ್ಲಿ ಸಿಲುಕುವಂತ ಕೆಲಸ ಮಾಡ್ತಾ ಇದ್ದಾರೆ ಸತೀಶ್ jarkiholi ಅವರು
ಅಂದ್ರೆ ಏನು?
ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ
ಕಾಂಗ್ರೆಸ್ ಪಕ್ಷದಲ್ಲಿ ನೀವಿದ್ದಾಗೂ ಒಂದು ಉಸಿರು ಕಟ್ಟುವ ವಾತಾವರಣ ಸರ್. ನೀವು ಉಸ್ತುವಾರಿ ಇದ್ರು ಕೂಡ ಬೇರೆಯವ್ರ ನಿರ್ಧಾರ ತಗೊಂಡು
ನಾ ಬರಕ್ ಕೊಟ್ಟಿಲ್ಲ. ಯಾವ 10 ಡಿ.ಕೆ. ಶಿವಕುಮಾರ್ ಅಂದ್ರೆ ಬರಕ್ ಕೊಟ್ಟಿಲ್ಲ. ಅವ್ನು ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ ಕೊಟ್ಟಿಲ್ಲ. ನಾ ಉಸ್ತುವಾರಿದ್ದಾಗ ಡಿ.ಕೆ. ಎಂಟರ್ ಕೊಟ್ಟಿಲ್ಲ.
ಈಗ ಅದ ಆಗ್ತಾ ಇದೆ. ನಾ ಯಾಕಂತಂದ್ರ
ಇಲ್ಲ, ನಮ್ಮ ಸಂಬಂಧ ಪಕ್ಷದ ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನಾ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ ಕೊಟ್ಟಿಲ್ಲ. ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ ಡಿ.ಕೆ. ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೇನೆ. ಬಟ್ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ,
ಈಗ ನೀವು ಜಿಲ್ಲಾ ನೀವು ಮಂತ್ರಿ ಇದ್ದಾಗ 1 ಕೋಟಿ ರೂಪಾಯಿ ಕೊಟ್ಟಿದ್ರಿ, ಅದು ಯಾರು ಯಾವ ಪ್ರಚಾರ ಬಯಸಿಲ್ಲ, ಅದು ಯಾರಿಗೂ ಗೊತ್ತಿರಲಿಲ್ಲ.
ನಾ ಬಯಸಿಲ್ಲ.
ಅದೇ ನೀವು ಹೇಳ್ತಾ ಇದ್ರಿ ಅದೇ 1 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ.
ಅನಿವಾರ್ಯ ಬಂದು ಹೇಳ್ತಾನೆ,
ಆ ರೀತಿ ಬೇರೆ ಕಾಂಗ್ರೆಸ್ ಶಾಸಕರು ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ.
ಕೊಡಿ ಗಣೇಶ್
ಈಗ ನೀವು ಅದನ್ನ ತನಿಖೆ ಆಗ್ಬೇಕು, ಯಾರ್ಯಾರು ಅಟ್ಯಾಚ್ ಕೊಟ್ಟಾರು ಅದನ್ನ ಜಿಲ್ಲಾಧ್ಯಕ್ಷರ ಕಡೆ ಲೆಕ್ಕಪತ್ರ ಅಂತೂ ಇರಬೇಕು.
ಜಿಲ್ಲಾದ ಅವರ ಸ್ವಂತ ಬರ್ಕೊಂಡು ಯಾರಿಗೂ ದೇವ್ರು ಅವರ ದೇವ್ರು ಲಕ್ಷ್ಮೀ hebbalkar ಅಧ್ಯಕ್ಷರು ಅವ್ರು ಏನ್ ಬರ್ಕೊಂಡು ದೇವ್ರಿಗೆ ಗೊತ್ತು. ನಾವ್ಯಾಕೆ ಒಂದು ಈಗ ನಿಮ್ ಕೈ ಅಧಿಕಾರ ಕೊಟ್ಟರೆ ನಿಮ್ ಕೈ ಚಂದ ಮಾಡೋದು ಬಿಟ್ಟದು ನಮ್ಗೆ. ಅದು ಯಾರು ಬರ್ಕೊಂಡ್ರೆ ಯಾರು ಬರ್ಬೋದು
ಡಿ.ಕೆ. ಶಿವಕುಮಾರ್ ಅವರು ಏಕವ್ಯಕ್ತಿಯ ವೈಭವೀಕರಣ ಯಾಕೆ ಮಾಡ್ತಾ ಇದ್ದಾರೆ?
ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ ಅದು, ಅವ್ರು ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ.
ಸರ್, ಈಗ ಕಚೇರಿ ನಿರ್ಮಾಣದಲ್ಲಿ ಸಾಕಷ್ಟು ಗೋಲ್ಮಾಲ್ ಕೂಡ ಆಗಿದೆ, ಗಂಭೀರ ಆರೋಪ.
ಆಗಿದೆ. ವಿನಯ್ ನಾವಲ್ಟಿ ಕೇಳ್ರಿ, ಗೊತ್ತಾಗುತ್ತಾ? ವಿನಯ್ ಆಮೇಲೆ ಮುಂದಿನ ದಿನ ನೀವು ನಾವಲ್ಟಿ ಅದ ಅಧ್ಯಕ್ಷ, ಇವ್ರು ಏನೋ ಮ್ಯಾಲೇನೋ ಆದ್ರೆ ಬೆಳಂಗ ಅವಾಗ ನಾ ವಿನಯ್ ನಾವಲ್ಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ.
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತ.
ಅವ್ರ ಹೆಸರು ಬಂದು ನನಗೆ ಹೇಳಿದಾರೆ, ಅದನ್ನ ಹೇಳಕ್ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬರೋದಿಲ್ಲ.
ಅಲ್ಲ,
ವಿನಯ್ ನಾವಲ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾವ ಗಾಡಿ ತೊಗೊಂಡಾರ ರೊಕ್ಕ ಆಗಲಿ ಅಲ್ಲಿ ಅವರು ನಾವಲ್ಟಿ ವಿನಯ್ ನಾವಲ್ಟಿ ಕೇಳ್ರಿ, ನಂಗೆ ಗೊತ್ತೈತೆ.
ಕಾಂಗ್ರೆಸ್
ನನಗೆ ಹೇಳಿದ್ರೆ ಹೆಸರುಗಳು ನಾ ಹೇಳಂಗಿಲ್ಲ.
ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡು
ಗಾಡಿ ತೊಗೊಂಡ್ರ ಚೈನಿ ಮಾಡಿದ್ರ ಅದನ್ನ ನಾವಲ್ಟಿ ಕೇಳಿ ಹೇಳ್ತಾರೆ ಅವ್ರು. ಮತ್ತೇನು ಮತ್ತೆ
ಸರ್, ಇನ್ನೊಂದು ವಿಚಾರ ಏನಂತಂದ್ರೆ
ಏನ್ ಸರ್ ಈಗ bjp ಆಫೀಸನ್ನು ಕಟ್ಟತ್ತಾರ ಸರ್ ಅವಾಗ.
ಸಾಕು ಕಟ್ತೀವಿ ನಾವು, ಅದನ್ನು ಕಟ್ತೀವಿ.
ಸರ್ ಈಗ
ಆದ್ರೆ 30 ಗುಂಟೆ ಮಾಡಿದ್ರೆ 10 ಗುಂಟೆ ಮಾಡಿದ್ರೆ ಅದನ್ನು, ಅದೊಂದು ತಪ್ಪು. ಅವರು ನಾ ಮಂತ್ರಿ ಇದ್ದಾಗ 30 ಗುಂಟೆ ಮಾಡಿಸಿದ್ದೆ ಅದನ್ನು, 30 ಗುಂಟೆ 30 10 ಗುಂಟೆ ಸೀಮಿತ ಮಾಡೋದು ಅಂತ ಗೊತ್ತದೆ.
ನೀವು
ಅದನ್ನು 30 ಗುಂಟೆ ಮಾಡಿ ನನ್ನ ಪ್ಲ್ಯಾನ್ ಬರತ್ತಾವ. ನಮ್ಮ ಮಂತ್ರಿ ಇದ್ದೆ ರಾಜೇಂದ್ರ, ಅದು ನನಗೂ ಬಿದ್ದು ಸರ್. ಅದು ಈಗ ಆಕೈತೆ ಕೇಳಿದ್ದೀನಿ, ಅದರೆಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ. ಅದನ್ನು ಕಟ್ಟೋದ್ರೆ ಅಂದ್ರೆ ನಾನು ಏನು ಕೊಡ್ಬೇಕು ನಾನು ಕೊಡಕ್ಕೆ ಹಿಡಿದೇನೆ.
ಸರ್ ಈಗ ನೀವು ದೆಹಲಿ ಭೇಟಿ ಕೊಟ್ಟಿದ್ರಿ, ಈಗ BS Yediyurappa ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ, ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ಸರ್, ಇತ್ತೀಚೆಗೆ ದೆಹಲಿ ಭೇಟಿ ಕೊಟ್ಟಿದೆ ಸರ್.
ಏನ್ ಸರ್ ಇದು? ಏನ್ ನೀವು ದೆಹಲಿ ಇವರು ರಾಜ್ಯ ಪ್ರವಾಸ?
ನೋಡಿ, ನಮ್ಮ ಉದ್ದೇಶ ವಿಜಯೇಂದ್ರ ಅವ್ರನ್ನ ತೆಗಿಬೇಕಂತ ಹೋರಾಟ ನಡೆದು ನಿಜ, ಸುಳ್ಳು ಯಾಕೆ ಹೇಳೋದು? ಅದನ್ನು ಹೈಕಮಾಂಡ್ ಏನು ನಿರ್ಣಯ ತಗೋತೋ ಅದ್ರ ಬಗ್ಗೆ ನಾವು ಬದ್ಧತೆ. ತೆಗಿತಾರೋ ಬಿಡ್ತಾರೋ ಹೈಕಮಾಂಡ್ ಗೊತ್ತು. ಆದರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅದನ್ನ ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಅವರು ರಾಜ್ಯ ಪ್ರವಾಸ ಮಾಡೋದು ಸ್ವಾಗತ. ಅವ್ರು ಯಾಕೆ ಸ್ವಾಗತ ಟೂರ್ ಮಾಡೋದು ಒಂದು ಮೊದಲು ಕ್ಲಿಯರ್ ಮಾಡೋಕೆ, ಅವರು ಮಗನ ಭದ್ರ ಮಾಡಕ್ಕೆ ಹೇಳ್ತಾರೋ, ಪಕ್ಷ ಭದ್ರ ಮಾಡಕ್ಕೆ ಅವ್ರು ಕ್ಲಿಯರ್ ಮಾಡಬೇಕು. ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಯಡಿಯೂರಪ್ಪನವರೇ, ನೀವು ಕೊನೆಯ ಹಂತದಲ್ಲಿ ಬಂದ್ರಿ, ಈಗ ವಯಸ್ಸಾಗಿದೆ, ನೀನು ಪಕ್ಷ ಎಲ್ಲ ಕೊಟ್ಟಿದೆ ನಿಮಗೆ, ಪಕ್ಷನ ಬ್ಲ್ಯಾಕ್ ಮಾಡಬೇಡಿ, ದಯವಿಟ್ಟು ನಿಮ್ಮ ಸಹಿತ ವಿಜೇಂದ್ರ ಬಂದರೆ ನೀವು ಹಾಳಾಕರಿ. ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ದಯವಿಟ್ಟು ಮಗನಾಗಿ ನೋಡಬೇಡ್ರಿ, ಒಬ್ಬ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ. ನಿಮ್ಮ ಕೊಡುಗೆ ಭಾಳ ಇದೆ, ಅಪಾರದ ಕೊಡುಗೆ ಇದೆ. ವಿಜೇಂದ್ರ ಬೆನ್ನತ್ರ ನೀವು ಹಾಳಾಕರಿ. ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಯಾರು ಸರ್ ನಿಮ್ಮ ಪ್ರಕಾರ ಅಧ್ಯಕ್ಷ?
ನಾವು ಯಾರು ಬೇಕಾ ಮಾಡೋಣ, ಯಾರು ಮಾಡಿ ಸ್ವಾಗತ ಅದು.
ನಿಮ್ ಕಡೆಯಿಂದ ಸರ್, ನಿಮ್
ನಮಗೆ ಯಾರನ್ನ ಯಾರ ಹೆಸರು ಸ್ವಾಗತ ಮಾಡ್ತೆ. ಯಡಿಯೂರಪ್ಪನು ಮತ್ತೊಂದು ಸಲ ಹೇಳ್ತಲ್ಲ, ರಾಜ್ ಟೂರ್ ಮಾಡಕ್ಕೆ ನಾನು ಸ್ವಾಗತ ಇದೆ. ಮಗನ ಕುರ್ಚಿ ಬದ್ದು ಮಾಡಕ್ಕೆ ಆದ್ರು, ಏನು ಬ್ಲ್ಯಾಕ್ ಮಾಡಿದ್ರು, ಏನು ಪಕ್ಷ ಸಂಘಟನೆ ಮಾಡೋದು ಕ್ಲಿಯರ್ ಮಾಡಿ ಅಡ್ಡಾಡ್ಬೇಕು. ಈ ಸಂದರ್ಭ ಮತ್ತೊಂದು ಸಲ ಮನೆ ಮಾಡ್ತೀನಿ.
ಸರ್, ಇತ್ತೀಚೆಗೆ ಸಿಟಿ ರವಿ ವಿಚಾರ ಸರ್, ಸಿ ಟಿ ರವಿ ವಿಚಾರ, ಸಿ ಟಿ ರವಿದು ಒಂದು ಪ್ರಕರಣ ಇತ್ತು, ಅದಕ್ಕೆ ತಾವು ಎಲ್ಲಿ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ವಿಜಯೇಂದ್ರನಿಂದ bjp ಗೆ
ಏನ್ ಸರ್?
ಇಲ್ಲ, ಅದನ್ನ ಅದು ಸಿ ಟಿ ರವಿ ಅವರ ಅಧ್ಯಾಯ ಕ್ಲೋಸ್ ಆಯ್ತು. ಅದನ್ನು ಹೇಳಿದ ಒಂದು ಹೇಳ್ತೀನಿ, ಸಿ ಟಿ ರವಿ ಅದು ಅವ್ರು ಅಂದದ್ದು ಶಬ್ದ ಬಗ್ಗೆ ನಂದು ತಕರಾರಿದೆ, ಅದಕ್ಕೆ ನಾನು ಸಹಮತಿ ಇಲ್ಲ. ಆ ಶಬ್ದಕ್ಕೆ ನಾ ಏನಂದ್ರೆ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತರು ಅಂದದ್ದು, ಅವ್ರು ಅಂದಿದ್ರ ತಪ್ಪು, ಅದ್ರ ಬಗ್ಗೆ ನಾ ಆದರೆ ಒಂದು ನೋಡ್ರಿ, ರಾಜಕಾರಣದಲ್ಲಿ ಓವರ್ ಸೈಟಿಗೆ ಭಾಳ CM Ibrahim Indira Gandhi ಏನು ಬೇಕಾ ಮಾತಾಡಿದ್ರು. CM Ibrahim ನಡೆದಾಗ ಇಂದಿರಾ ಗಾಂಧಿ ಪ್ರಧಾನಮಂತ್ರಿದಾಗ CM Ibrahim ಪದೇ ಅವ್ರು ತೆಗೆದು ನೋಡಿ, ಹಿಂದಿನ ಕ್ಲಿಪ್ಪಿಂಗ್ ನೋಡಿ. ರಾಜಕಾರಣದಲ್ಲಿ ಓವರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಲ್ಲ, ದೊಡ್ಡದು ಮಾಡಬಾರ್ದು, ಅದು ಮುಗಿಸ್ಬೇಕಟ್ಟೆ. ಅದನ್ನು ರಾಜಕಾರಣದಲ್ಲಿ ನಾವು ಅದನ್ನು ವೈಯಕ್ತಿಕ ನಾವು ಯಾರೂ ರಾಜಕಾರಣದಲ್ಲಿ ಸುದ್ರಲ್ಲ, ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ, ಅದನ್ನು ಅಟ್ಟಿಗೆ ಕ್ಲೋಸ್ ಮಾಡ್ಬೇಕಾಯ್ತು. ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ತಂದಾರ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ
ಲಕ್ಷ್ಮೀ hebbalkar ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ?
ಅದಕ್ಕೆ ನೋ ಕಾಮೆಂಟ್ಸ್, ಅದಕ್ಕೆ ನೋ ಬೇರೆ ವಿಷಯದ ಹೇಳಿ.
ವಿಜೇಂದ್ರ ನೇತೃತ್ವದಲ್ಲಿ bjp ಉಳಿಗಾಲ ಇಲ್ಲ ಅಂತ.
ಸರ್ ಈಗ
ನಾ ಹೇಳ್ತೇವೆ ಆಲ್ರೆಡಿ ಪದೇ ಪದೇ ಹೇಳಿ ಹೇಳಿಲ್ಲ, ಒಂದು ಲೀಡರ್ಶಿಪ್ ಸರಿ ಇಲ್ಲ. ಕೊನೆಗೆ ಹೈಕಮಾಂಡ್ ಏನು ತಿಳಿದು ಅವ್ರು ಮಾಡಿದ್ರೆ ಗೊತ್ತಿಲ್ಲ, ಅವ್ರು ಏನು ಇರುತ್ತೋ ನಮ್ಮ ಬದ್ಧತೆ ಹೈಕಮಾಂಡ್ ಏನು ಗೊತ್ತಿಲ್ಲ.
ಅಂದ್ರೆ bjp ಉಳಿಬೇಕಂದ್ರೆ ವಿಜೇಂದ್ರ ಬದಲಾಗ್ಬೇಕು.
ಬದಲಾವಣೆ ಅದು ಏನಾದ್ರು ಮಾಡ್ಬೋದಾ ಸರ್? ಬದಲಾವಣೆ ಏನಾದ್ರು ಆಗ್ಬೋದಾ
ಆಗ್ಬೇಕು ಹೇಳಿದ್ವು, ಅದು ಆಗ್ಬೇಕಾದ್ರೆ ಆಗತೈತೆ ಬಿಡ್ತೈತೆ ಗೊತ್ತಿಲ್ಲ. ಆದ್ರೂ ಸ್ವಾಗತ ಸ್ವಾಗತ, ಆಗತದ್ದು ಸ್ವಾಗತ.
ಸರಿ, ವಕ್ಫ್
ಅಂದ್ರೆ ಒಂದ್ ವೇಳೆ ಮುಂದುವರಿಸಿದ್ರೆ ಅವ್ರ ನಾಯಕತ್ವ ಒಪ್ಕೊಳ್ತೀರ?
ನಾ BJP ಪಕ್ಷ ಒಪ್ತೇನೆ, ವಿಜೇಂದ್ರ ಒಪ್ಪೋದಿಲ್ಲ.
ಸರ್? ಈಗ ಸರ್ ಈಗ
ಸರ್, ವಕ್ಫ್ ಹೋರಾಟ ಎಲ್ಲಿ ಬಂತು ಸರ್? ಈಗ ಎರಡು ವಿಜಯನಗರ, ಬಳ್ಳಾರಿ ಮಾಡಿದ್ವಿ.
ಈಗ 3 ಹಂತದ ಮುಗ್ದೈತಿ, 4ನೇ ಹಂತದ ನಾಳೆ ಮುಂದಿನ ವಾರ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ, ನಮ್ಮ ಈ ಬರೋ ಶುಕ್ರವಾರ ನೆಕ್ಸ್ಟ್ ಶುಕ್ರವಾರ ಗುರುವಾರ ಅಥವಾ ಶುಕ್ರವಾರ ಬೆಂಗಳೂರು ಕೂಡ್ತೇವೆ. ಮುಂದಿನ ಹಂತದಲ್ಲಿ ಹೇಗೆ ಮಾಡಬೇಕಂತ ಚರ್ಚೆ ಮಾಡೋದು. ಯಾಕಂದ್ರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ದಲ್ಲಿ ಕಾನೂನು ರಚನೆ ಆಗ್ತದೆ. ನಾವು ಕೊಟ್ಟಂತ, ಯಾಕಂದ್ರೆ ಬೀದರ್, ಗುಲ್ಬರ್ಗ ಮತ್ತು ಬಳ್ಳಾರಿ, ಬೆಳಗಾವಿದೆಲ್ಲ ಕೊಟ್ಟದ್ದು ಇಡೀ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದೆಲ್ಲ ಇದೇ ಥರ ಆಯ್ತದ ಮನವರಿಕೆ ಆಗಿದೆ. ಅದನ್ನು ವಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಬಾ ಅಂತ ಹೇಳ್ತಾರೆ, ಅಲ್ಲಿ ಒಂದು ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ ಮುಂದಿನ ಹಂತ.
ಸರ್ ಸರ್ಕಾರ ಏನಾದ್ರು
ಸರಿ, ದೇವಸ್ಥಾನ ದೇವರು ಅಂದ್ರೆ ಬಹಳ ಭಕ್ತಿ ನಿಮ್ಗೆ, ಎಲ್ಲ ಮಂದಿರಗಳು ಅಡ್ಡಾಡ್ತೀರಿ. ಈಗ ಗಂಗಾ ನದಿ ದಡದಲ್ಲಿ ಕುಂಭಮೇಳ ನಡತೈತಿ, ನೀವೇನಾದ್ರು ಪ್ರಯಾಗ್ರಾಜ್?
ಹೋಗ್ತೇವೆ 45 ದಿವಸ ಒಂದು ದಿವಸ 45 ಡೇಸ್, 2 ದಿವಸ ನೀನು ಇದು ಮೂರನೇ ದಿವಸ, ಬಟ್ ಈಗ 40 ದಿವಸ ಒಂದು ದಿವಸ ಹೋಗಿ ಬರ್ತಾನೆ.
ಸರ್, ರಾಜ್ಯದಲ್ಲಿ ಏನಾದ್ರು ಸರ್ಕಾರ ಬದಲಾವಣೆ ಏನಾದ್ರು ಆಗುತ್ತೆ?
ನಾವು ಪಕ್ಷ ಗಟ್ಟಿ ಮಾಡಿ 28ಕ್ಕೆ ಚುನಾವಣೆ ಹಾಕೋದು, ಅದಕ್ಕೆ ಮೊದಲು ಚುನಾವಣೆ ಗೊತ್ತಿಲ್ಲ. ಪೂರ್ವ ಪ್ರಮಾಣದ BJP ಸರ್ಕಾರ 130 140 ತರುವಂಥ ಸಂದರ್ಭ ಕೆಲಸ ಮಾಡ್ತೇವೆ ನಾವು.
ಅಶೋಕ್ ಅವರು ಹೇಳ್ತಾ ಇದ್ದಾರೆ, ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು, ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬೀಳುತ್ತೆ.
ಆ ಕ್ಲೈಮ್ಯಾಕ್ಸ್ ಬಂದದ್ದು ನಿಜ, ರಾಜ್ಯದ ಜನತೆ ಎಲ್ಲ ಬಂದೈತೆ. ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ. ಈ ಸಂದರ್ಭದಲ್ಲಿ ನಿನ್ನೆ CM ಅವರು ಭೇಟಿಯಾದ, ಸನ್ಮಾನ್ಯ MB Patil ಅವರು ಭೇಟಿಯಾಗಿದ್ದಾರೆ, ಸತೀಶ್ jarkiholi ಭೇಟಿಯಾಗಿದ್ದಾರೆ, ಇನ್ನು ಅನೇಕ ನಾಯಕರು ಹೋಗಿ ಹೇಳಿದ್ದಾರೆ. ಹಿಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗೈತೆ ನೋಡಿ ಹೇಳಿದ್ದಾರೆ. ಅವಾಗ sidramayya ಅವರು ಹೇಳಲಿಲ್ಲ.
ಅವಾಗ sidramayya ನಮ್ಮ ನಾಯಕರದ್ದು ಎಲ್ಲ ಸರ್ಕಾರ ಬಿತ್ತು. ಈಗ ಅವರು ಹೇಳೋದಕ್ಕೆ ಮುಂದಿನ ಅವರ ಅನಾಹುತ ಅವರೇ ಕಾರಣ, sidramayya ಕಾರಣ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಬಗ್ಗೆ ಅಲ್ಲಿರುವಂತಹ ನಿಮ್ಮ ಹಿತೈಷಿಗಳು, ಅಂದ್ರೆ ನಿಮಗೆ ಬೇಕಾದಂತವ್ರು ಏನ್ ಹೇಳಿದ್ರು ಅಂತ?
ಇಲ್ಲಪ್ಪ, ನಾ ಅದು ಮಾತ್ರ ನಿನ್ನಿಂದ ಮಾತ್ರ ನಿನ್ನೆ ಆಗಾನೆ ಫಸ್ಟ್ ಟೈಮ್ ನಾನು ಒಬ್ಬ ಶಾಸಕ ಫೋನ್ ಮಾಡಿದೆ. ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೆ ಅಂತ ನಿನಗೆ ಗೊತ್ತಿರೋದಿಲ್ಲ. ನಾನು ಇದು ಅದರಿಂದ ನಿಜ ಅನ್ನೋ ಸುಳ್ಳು ಕೇಳಿನ, ಆ ನಿಜ ಅಂತದಕ್ಕೆ ಅಂದ ನಾ ಇವತ್ತು ಪ್ರೆಸ್ ಮುಖಾಂತರ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕಟ್ಟಿದಾರೆ, ಪುಣ್ಯಾತ್ಮಗಳು ಕಟ್ಟಿದಾರೆ ರೊಕ್ಕ ಹಾಕಿ, ಯಾರೋ ಅದನ್ನು ಕ್ರೆಡಿಟ್ ಅಂದ್ರೆ ಇವತ್ತು ಪ್ರೆಸ್ ಮುಖ ಹೇಳ್ತೇನೆ.
ಸತೀಶ್ jarkiholi ಅವ್ರಿಗೆ ಏನ್ ಹೇಳ್ಬೇಕು? ನೀವು ಸೈಲೆಂಟ್ ಆಗಿರ್ಬೇಡಿ ಅಂತ.
ಸೈಲೆಂಟ್ ಇರಬೇಡ, ನಾವು ಉಗ್ರ ಆದ್ರೆ ಅವರು ಉಳ್ಗಾಲದ, ಉಗ್ರ ಆಗೋದಕ್ಕೆ ಅವ್ರು ಮುಗಿಸ್ತಾರೆ.
ಈಗ ಸತೀಶ್ jarkiholi ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ನಿನ್ನೆ ಸುರ್ಜೇವಾಲ ಅವರನ್ನ ಭೇಟಿಯಾಗಿದ್ದಾರೆ.
ನಿನ್ನೆ ಆಗಿದೆ. ಅದಕ್ಕೆ
ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ, ಅವ್ರು ಮುಂದುವರಿಯೋದಿತ್ತಂದ್ರೂ ಸ್ಪಷ್ಟಪಡಿಸಿ, ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ಚರ್ಚೆ.
ನೋಡ್ರಿ, ನಾನು bjp ಪಕ್ಷದ ಹೇಳ್ತೇನೆ, ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ. Thank you sir.
Satish Jarkiholi ಅವರು ಅಧ್ಯಕ್ಷ ಆದ್ರೆ
ನನಗೆ ಗೊತ್ತಿಲ್ಲ, ನಾ bjp ಸಂಘ
ಅಲ್ಲ, ನಿಮ್ಗೆ bjp ಗೆ ಟಫ್ ಕಾಂಪಿಟೇಟರ್ ಆಗ್ತಾರ ಅನ್ನೋದು.
ಇಲ್ಲ. ನಮ್ಮ bjp ಗೆ ಮುಂದಿನ 28 ಆರಾಮ್ bjp 140 ಸೀಟ್ ತರ್ತೀವಿ ನಾವು. ಬಿಜೆಪಿ ನೇತೃತ್ವದ ಸರಿಪಡಿಸ್ರೆ 140 ಬರ್ತದೆ. ಹಿಂಗೆ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗೆ ಬಿಟ್ಟರೆ ಕಷ್ಟ ಅದೇ. ಅವ್ರು ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತೊಗೋಬೇಕಂತ ಈ ಸಂದರ್ಭ ಮನವಿ ಮಾಡ್ತಾರೆ.
ಸರ್, ಈಗ ಮೊನ್ನೆ ನೀವು ಒಂದು ಭಾಷಣ ಮಾಡಿದ್ರಿ ಸರ್, 2028ಕ್ಕೆ ಹಿಂದುಳಿದವರೇ ಸಿಎಂ ಆಗ್ಬೇಕು.
ಇಲ್ಲ, ನಾ ಮಾಡಿಲ್ಲ ಭಾಷಣ, ಎಲ್ಲಿ ಮಾಡಿದೆ?
ಒಂದು ಸಮಾವೇಶದಾಗ ಸರ್, ಅಂದ್ರ ಸ್ವಾಮೀಜಿ ಅವರು.
ಎಲ್ಲಿ? ಅಲ್ಲ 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 ಅಲ್ಲ, ಹಂಗಂದ್ರೆ 74% ಹಿಂದುಳಿದ ಜನ ಮಾಡಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಂತ ನಾನು.
ಹಾ,
ಅಂದ್ರೆ ಬೇರೆ ರೂಪದಾಗ CM ಆಗಬೇಕಂತ ಹೇಳಿಲ್ಲ ನಾನು. ಈ
ಅಂದ್ರ ಅಂತದೊಂದು ಅವಕಾಶ ಬೇಕು ಅನ್ನೋದು.
ಮೀಸಲಾತಿ ಬಗ್ಗೆ ಮುಂದೆ bjp ಕುರುಬ bjp ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನಾಂಗ ನ್ಯಾಯ ಸಿಗ್ಬೇಕಂತ ಹೇಳಿದೆ ನಾನು. ನಮ್ಮ ಮುಖ್ಯಮಂತ್ರಿ ಹೇಳಿಲ್ಲ. ಮುಖ್ಯಮಂತ್ರಿ ಆದ್ರೆ ಭಾಳ ಸಂತೋಷ. ಆದರೆ ಎಲ್ಲರಿಗೂ 74% ಜನಾಂಗಕ್ಕೆ ನ್ಯಾಯ ಸಿಗಬೇಕು. ಅನ್ಯಾಯ ಆಗಿದೆ, ನ್ಯಾಯ ಅಂತ ಹೇಳಿದ್ರೆ ಆಗ್ತದೆ. Thank you. ಹತ್ರ ಎಲ್ಲರೂ ಬರ್ತಾರೆ. Thank you sir. Close ಮಾಡಿಬಿಡಿ ಸಾಕು ಹಂಗೆ.